ಎಂತ ಸ್ಪೆಷಲ್ ಇವತ್ತು?
ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಲಸಿನಕಾಯಿಯ ಸೊಂಟೆ ಮಾಡ್ತೇವೆ. ಸೊಂಟೆ ಅಂದರೆ ಕಟ್ಟಿಗೆದಲ್ಲ, ಹಲಸಿನಕಾಯಿದು. ಇದಕ್ಕೆ ಹಲಸಿನಕಾಯಿ ಸೋಟೆ ಅಂತ ಹೇಳ್ತಾರೆ.
ಹಲಸಿನಕಾಯಿ ಚಿಪ್ಸ್ ಅಂತ ಸಹ ಹೇಳ್ತಾರೆ.
ಚಿಪ್ಸ್ ಅಂತ ಹೇಳ್ತಾರೆ. ಇದು ತಿನ್ನಲಿಕ್ಕೆ ಭಾರಿ ಒಳ್ಳೇದು ಮಾತ್ರ. ಬಿಸಿ ಬಿಸಿ ಮಾಡುವಾಗ ಮಳೆಗಾಲದ ತಿಂಡಿ.
ಹೌದು.
ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡಿ ನೋಡಿ ತಿನ್ಬೋದು ಮತ್ತೆ.
ಹೌದು, ಎಷ್ಟು ದಿನ ಸಹ ಇಡ್ಬೋದು ಇದು.
ಹಾಗೆ ಇಟ್ಟರೆ ಉಂಟಲ್ಲ, ಒಂದು ವರ್ಷಕ್ಕೆ ಸಹ ಬರ್ತದೆ, ತಿನ್ನಬಾರ್ದು ಮಾತ್ರ.
ಮೊನ್ನೆದು ವಿಡಿಯೋ ಒಳ್ಳೇದಾಗಿದಂತೆ ಮೆಣಸುಕಾಯಿದು, ತುಂಬ ಮಂದಿ ಹೇಳಿದ್ರು. ಮೆಣಸುಕಾಯಿ ಮಾತ್ರ ಸೂಪರ್ ಆಗಿತ್ತು, ಭಾರಿ ಒಳ್ಳೇದಾಗಿತ್ತು ಮೆಣಸುಕಾಯಿ.
ನೋಡಿ, ಈ ರೀತಿ ಚಿಪ್ಸಿಗೆ ತುಂಡು ಮಾಡಬೇಕು.
ಸಪೂರ ಉದ್ದುದ್ದ.
ಹೌದು. ಬುದ್ಧಿಗೆ ಕೆಲಸ ಕೊಡಿ. ಮೇಜಿನ ಮೇಲೆ ಒಂದು ಪಾತ್ರೆಯಲ್ಲಿ 3 ಸೇಬು ಹಣ್ಣು ಉಂಟು. ಅದು 4 ಜನರಿಗೆ ಸರಿ ಪಾಲ್ ಮಾಡಿ ಕೊಡಬೇಕು. ಹೇಗೆ? ಬುದ್ಧಿ
ಆಯ್ತು, ಕಮೆಂಟ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾರಪ್ಪ ಆನ್ಸರ್.
ಉತ್ತರವನ್ನು ನಾನು 5 ನಿಮಿಷ ಬಿಟ್ಟು ಹೇಳ್ತೇನೆ.
5 ನಿಮಿಷ ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿ.
ಬೇಡಪ್ಪ, 5 ನಿಮಿಷ.
ಹೇಳಿ ಹೇಳಿ ಆಯ್ತು.
ನೋಡಿ ವೀಕ್ಷಕರೇ, ಈ ರೀತಿ ನಾವು ಅದು 1 ಗಂಟೆ ಒಂದು ಬಟ್ಟೆಯಲ್ಲಿ ಹಾಕಿ ಅಥವಾ ಬೇರೆ ಪ್ಲಾಸ್ಟಿಕ್ನಲ್ಲಿ ಹಾಕಿ ಸ್ವಲ್ಪ ಗಾಳಿಗೆ ಬಿಡಬೇಕು. ಅದು ನೀರಿನ ಪಸೆ ಸ್ವಲ್ಪ ಒಣಗುತ್ತದೆ.
ಹೌದು, ಅದರಲ್ಲಿ ನೀರಿನ ಬಸೆ ಇರ್ತದೆ ಹಲಸಿನಕಾಯಲ್ಲಿ. ಈಗ ಇನ್ನೀಗ ಎಣ್ಣೆಯಲ್ಲಿ ಕರಿಯುದು. ಇದಾಗಿದೆ 1 ಗಂಟೆ ಬಿಟ್ಟು.
ಕರೀಲಿಕ್ಕೆ ಎಣ್ಣೆ ಹಾಕ್ತಾ ಇದ್ದೇವೆ ಬಣಲೆಗೆ.
ಹೌದು. ಎಣ್ಣೆ ಸರಿ ಬಿಸಿ ಆಗ್ಬೇಕು.
ಈಗ ಚಿಪ್ಸ್ ಎಣ್ಣೆಗೆ ಬಿಡುದು.
ನೋಡಿ, ಬಿಸಿ ಬಿಸಿ ಚಿಪ್ಸ್ ರೆಡಿ ಆಗ್ತಾ ಉಂಟು ಹಲಸಿನಕಾಯಿ.
ಈಗ ಅದು ಕಾಯ್ತಾ ಬಂತು. ಕಾಯ್ತಾ ಬರುವಾಗ ನೋಡಿ, ಈ ತರ ಉಪ್ಪು ನೀರು ಮಾಡಿ ಇಡಬೇಕು. ಅದು ಉಪ್ಪು ನೀರು ಹಾಕುವಾಗ ನೊರೆ ಬರ್ತದೆ, ಮೇಲೆ ಬರ್ತದೆ. ಅದಕ್ಕೆ ದೊಡ್ಡ ಪಾತ್ರೆ ಇಡಬೇಕು ಯಾವಾಗಲೂ, ದೊಡ್ಡ ಬಣಲೆಯಲ್ಲಿ.
ಹೌದು.
ನೋಡಿ, ಈಗ ಉಪ್ಪು ನೀರು ಹಾಕುವಾಗ ಇದು ನೋಡಿ, ಈಗ ಮೇಲೆ ಬರ್ತದೆ. ನೋಡಿ, ಈ ತರ ಆಗ್ತದೆ ನೋಡಿ. ನೋಡಿ, ಆಗ್ತಾ ಬಂತು, ನೊರೆ ಎಲ್ಲ ನಿಲ್ತದೆ. ಆವಾಗ ಅದು ಆಯ್ತಂತ ಲೆಕ್ಕ. ಅಂದರೆ ಎಲ್ಲ ಹಲಸಿನಕಾಯಿ ಆಗೋದಿಲ್ಲ ಅದಕ್ಕೆ. ನಮಗೆ ಸಹ ಸಿಕ್ಕಿದ ಅಷ್ಟೊಂದು ಒಳ್ಳೇದಲ್ಲ, ಸಾಧಾರಣ ಹಲಸಿನಕಾಯಿ ಸಿಕ್ಕಿದೆ ಇವತ್ತು. ಇಲ್ದಿದ್ರೆ ಕಲ್ಲರ್ ಒಳ್ಳೇದು, ಅರಶಿನ ಕಲ್ಲರ್ ಬರ್ತದೆ ಕೆಲವು ಇದು ಹಲಸಿನಕಾಯಿಗೆ.
ಹೌದು.
ಇದು ಈಗ ವಿಡಿಯೋಗೋಸ್ಕರ ಈಗ ತಂದದ್ದು ಮಾತ್ರ. ನೋಡಿ, ಈ ಥರ ಆಗ್ತದೆ ನೋಡಿ. ಈ ಥರ ಆಗುವಾಗ ಅದು ಕಾಯ ಗೊತ್ತಾಗ್ತದೆ.
ಇನ್ನು ತೆಗಿಬೋದು.
ಹೌದು, ಇನ್ನು ತೆಗಿಬೋದು ನೋಡಿ.
ಬಬಲ್ಸ್ ಬರುವುದೆಲ್ಲ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಈಗ ಇದಾಗಿದೆ.
ನೋಡಿ, ಒಮ್ಮೆದು ಕಾಯಿ ಕಾಯಿಸಿ ಆಯಿತು ನೋಡಿ. ಈ ಥರ ನೋಡಿ, ಸೌಂಡ್ ಬರ್ತದೆ. ಈ ಥರ ಫಸ್ಟಿಗೆ ಹಾಕುವಾಗ ನೊರೆ ಬರ್ತದೆ, ಆವಾಗ ಗ್ಯಾಸ್ ಸ್ವಲ್ಪ ಸ್ಲೋ ಇಡಬೇಕು.
ಹೌದು, ಸ್ಟಾರ್ಟಿಂಗ್ ಒಮ್ಮೆ ಹೈ ಮಾಡಿ, ಮತ್ತೆ ಎಣ್ಣೆ ಸರಿ ಬಿಸಿಯಾದ ಕೂಡಲೇ.
ಬಣಲೆ ಸ್ವಲ್ಪ ದೊಡ್ಡದಿದ್ರೆ ಒಳ್ಳೆಯದು.
ಹೌದು. ನೋಡಿ ಫ್ರೆಂಡ್ಸ್, ಇಲ್ಲಿ ಹಲಸಿನಕಾಯಿ ಸೋಳೆ ಎಲ್ಲ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದಾರೆ. ಇದೆಲ್ಲ ಆರ್ಡರ್ಸ್ ಅಂತೆ. ಹಾಗೆ ಬೇಕಾದವರು ಕೊಂಡೋಗ್ಬೋದು ಬೇಕಲಿಕ್ಕೆ. ಅಲ್ಲಿ ನಮ್ಮ ವೀರಮಾರುತಿ ವೆಜಿಟೇಬಲ್ ಶಾಪ್ ಅಲ್ಲಿ ಇಡ್ತೇವೆ ನಾವು. ನೋಡಿ, ಗರಿ ಗರಿಯಾದ ಹಲಸಿನಕಾಯಿ ಚಿಪ್ಸ್ ಭಾರಿ ಒಳ್ಳೇದಾಗಿದೆ ಹಲಸಿನಕಾಯಿ ಚಿಪ್ಸ್. ಆಗ ಮಳೆ ಬರ್ತಿತ್ತು, ಈಗ ಮೋಡ ಆಗಿದೆ. ಇನ್ನೊಂದು ಮಳೆ ಬರ್ಲಿಕ್ಕೆ. ಮಳೆ ಬರುವಾಗ ಒಂದು ಗ್ಲಾಸ್ ಚಾ, ಹಲಸಿನ ಚಿಪ್ಸ್ ಇದ್ರೆ ಭಾರಿ ಒಳ್ಳೇದಾಗ್ತದೆ.
ಟೈಮ್ ಹೋದದೇ ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ಲ. ನಾನು ಅಪ್ಪನಿಗೆ ಬೆಳಿಗ್ಗೆ ಒಂದು ಫೋನ್ ಮಾಡಿ ಹೇಳಿದೆ, ಹಲಸಿನ ಸೊಂಟೆ ಮಾಡಿ ಒಂದು ವಿಡಿಯೋ ಹಾಕುವನ ಅಂತೇಳಿ. ಹಾಗೆ ಹಲಸಿನ ಸೊಂಟೆದು ಅವರಿಗೆ ಕರೆಕ್ಟ್ ಗುಜ್ಜೆ ಸಿಗ್ಲಿಲ್ಲ. ಆದ್ರೆ ನಂದೊಂದು ಅರ್ಜೆಂಟಿಗೆ ಪಾಪ ಎಲ್ಲಿಂದ ಒಂದು ಹಿಡ್ಕೊಂಡು ಬಂದ್ರು ಗುಜ್ಜೆ. ಹಾಗೆ ಇಲ್ದಿದ್ರೆ ಹಲಸಿನ ಸೊಂಟೆದು ಒಂದು ಗುಜ್ಜೆ ಅಂತ ಸಿಗ್ತದೆ, ತುಳುವೆ ಆದ್ರೆ ಒಳ್ಳೇದಾಗ್ತದೆ.
ಒಳ್ಳೆ ಅಂತ ಕಾಣಲ್ಲ, ಅದು ಹಲಸಿನಕಾಯಿ ಸೊಂಟೆದೇ ಕೆಲವು.
ಹೌದು, ಹಲಸಿನಕಾಯಿ ಸೊಂಟೆ ಮಾಡಿದ್ರೆ ಗುಜ್ಜೆ ಸಿಗ್ತದೆ.
ಮತ್ತೆ ಹಲಸಿನಕಾಯಿ ಮುಗ್ದ ಮೇಲೆ ಉಂಟಲ್ವಾ, ಮತ್ತೆ ಕಟ್ಟಿಗೆ ಸೊಂಟೆ ಮಾಡ್ಬೋದು.
ಅದಾದ್ರೆ ಹಳದಿ ಹಳದಿ ಇನ್ನೆಂತ ಕತೆ ಉಂಟಾ ಹೇಳಲಿಕ್ಕೆ?
ಹೌದು, ತಮಾಷೆಗೆ ಒಂದು ಕತೆ ನೋಡಿ. ಒಂದು ಮನೆಯಲ್ಲಿ ಒಂದು ಯಜಮಾನ ಇದ್ದಾನೆ. ಅವನ ಒಂದು ದಿವಸ ಅವನ ಅಪ್ಪ ತೀರಿ ಹೋದ್ರು. ಆವಾಗ ಪುರೋಹಿತರನ್ನು ಕರೆದು ವಿಧಿವಿಧಾನ ಎಲ್ಲ ಮಾಡಬೇಕಲ್ಲ, ಹಾಗೆ ಶ್ರಾದ್ದ ಮಾಡುವಾಗ ಬಟ್ ಪುರೋಹಿತರು ಬಂದರು. ಅವರು ಸಾಮಾನೆಲ್ಲ ಜೋಡಣೆ ಮಾಡುವಾಗ ಉಂಟಲ್ಲ, ಆವಾಗ ಒಂದು ಬೆಕ್ಕು ಅವರ ಮನೆದು ಅಡ್ಡ ಬರ್ತಾ ಇತ್ತು. ಆವಾಗ ಅವರು ಏನು ಮಾಡಿದ್ರು ಯಜಮಾನರು, ಆ ಬೆಕ್ಕನ್ನು ಒಂದು ಮೂಲೆಯಲ್ಲಿ ಹಾಕಿ ಅದಕ್ಕೊಂದು ಬುಟ್ಟಿ ಒಂದು ಮುಚ್ಚಿ ಇಟ್ಟರು. ಹಾಗೆ ಅವರ ಮಗ ಇದು ಎಲ್ಲ ನೋಡ್ತಾ ಇದ್ದ. ಅವನಿಗಾಗ 8 ವರ್ಷ. ಹಾಗೆ ಒಂದು 10 ವರ್ಷದಲ್ಲಿ ಆ ಯಜಮಾನರು ತೀರಿದ್ರು. ಆಮೇಲೆ ಅವರ ಶ್ರಾದ್ದ ಎಲ್ಲ ಮಾಡುವಾಗ ಈ ಮಗ ಭಟ್ರ ಹತ್ರ ಎಲ್ಲ ಪಟ್ಟಿ ಎಲ್ಲ ತಗೊಂಡ, ಎಂತ ಎಲ್ಲ ಸಾಮಾನೆಲ್ಲ ಬೇಕೆಲ್ಲ ಆಯಿತು, ಸಾಮಾನೆಲ್ಲ ಇದು ರೆಡಿ ಮಾಡಿದ. ಮತ್ತೆ ಆಲೋಚನೆ ಮಾಡಿ, ಓ ಬಹುಶಃ ಭಟ್ರಿಗೆ ನೆನಪಿಲ್ವಾ ಅಂತ ಹೇಳಿ ಮರುದಿವಸ ಅವರ ಮನೆಯಲ್ಲಿ ಬೆಕ್ಕಿಲ್ಲ, ಬೇರೆ ಮನೆಯದು ಬೆಕ್ಕು ತಂದು ಒಂದು ಬುಟ್ಟಿಯಾಗಿ ಕೌಚಿಟ್ಟಿದ್ದಾನೆ. ಪುರೋಹಿತರು ಬಂದರು, ಸಾಮಾನೆಲ್ಲ ನೋಡಿ ಜೋಡಣೆ ಮಾಡಿ ಎಲ್ಲ ಶ್ರಾದ್ದಕ್ಕೆ ಶುರು ಮಾಡುವಾಗ ಇದು ಎಂಥದ್ದು ಅಂತ ಕೇಳಿದ್ರು. ಅದು ಬೆಕ್ಕು ಅಂತ ಹೇಳಿದ. ಯಾಕೆ ಅಲ್ಲಿ ಇಟ್ಟದು? ಅದು ನನ್ನ ಅಪ್ಪ ಹಾಗೆ ಮಾಡ್ತಿದ್ರು ಅಂತ ಹೇಳ್ತಾರೆ ಅವನು. ಅವನಿಗೆ ಅದು ಗೊತ್ತಿಲ್ಲ, ಹಾಗೆ ಅದು ಒಂದು ಕ್ರಮ ಉಂಟಂತ ಎಣಿಸಿದವ. ಹಾಗೆ ಮತ್ತೆ ಪುರೋಹಿತರು ಹೇಳಿದಂತೆ, ಹಾಗೆಲ್ಲ ಅದು ನಿಮ್ಮ ಮನೆದು ಬೆಕ್ಕು ಇಲ್ಲಿ ಕೆಲಸ ಮಾಡುವಾಗ ಉಂಟಲ್ಲ, ಅದು ಆಚೆ ಈಚೆ ಓಡ್ತಿತ್ತು, ಅದಕ್ಕೆ ಅದು ಬುಟ್ಟಿ ಅದಕ್ಕೆ ಮುಚ್ಚಿ ಇಟ್ಟದ್ದು ನಿಮ್ಮ ಅಪ್ಪ, ಹಾಗೆ ಅದು ಕ್ರಮ ಇಲ್ಲ ಅಂತ ಹೇಳಿದ್ರಂತೆ.
ನಿಮ್ಮ ಕತೆ ಎಲ್ಲ ಕೇಳಿದ್ರೆ ಏನಿಲ್ಲ.
ಈಗ ಹಲಸಿನ ಸೋಟೆಗೆ ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡೋದು. ಇದು ಖಾರಕ್ಕೆ ಬೇಕಾದ್ರೆ ಯಾರು ಸಹ ಮಾಡ್ಬೋದು ನೀವು. ಬಿಸಿ ಕುರು ಗರಂ ಗರಂ.
ಕುರುಮ್ ಕುರುಮ್.
ಕುರುಮ್ ಕುರುಮ್ ಹಲಸಿನ ಸೋಟೆ ರೆಡಿಯಾಗಿದೆ. ನೋಡಿ, ನೀವು ಕೂಡ ಮನೆಯಲ್ಲಿ ಮಾಡಿ. ಮನೆ ತಿಂಡಿ ತೆಂಗಿನೆಣ್ಣೆಯಲ್ಲಿ ಮಾಡಿದ್ದು ಭಾರಿ ಒಳ್ಳೆಯದು. ನೀವು ಕೂಡ ಇದೇ ಥರ ಮಾಡಿ ಮನೆಯಲ್ಲಿ ಬೇಕಾದ ಹಾಗೆ ಉಂಟಲ್ಲ, ಡಬ್ಬಿಯಲ್ಲಿ ಹಾಕಿಡಿ, ತಿಂತಾ ಇರಿ. ಹೀಗೆ ಇಟ್ಟರೆ ಉಂಟಲ್ಲ, ತಿನ್ನಬಾರ್ದು, ಒಂದು ವರ್ಷಕ್ಕಾದರೂ ಬರ್ತದೆ. ಆಗ ಒಂದು ಪ್ರಶ್ನೆ ಕೇಳಿದ್ದೇನೆ, ಅದರ ಉತ್ತರವನ್ನು ಈಗ ಹೇಳ್ತಾ ಇದ್ದೇನೆ. ಆ ಟೇಬಲ್ ಮೇಲೆ ಒಂದು ಪಾತ್ರೆಯಲ್ಲಿ ಮೂರು ಸೇಬು ಹಣ್ಣು ಉಂಟು. ಅದು ನಾಲ್ಕು ಜನರಿಗೆ ಸಮನಾಗಿ ಹಂಚಿಕೊಡಬೇಕು. ಸೇಬು ಹಣ್ಣು ತುಂಡು ಮಾಡುವಾಗಿಲ್ಲ, ಹೇಗೆ ಅಂತ ಕೇಳಿದರು. ಅದರ ಉತ್ತರವನ್ನು ಈಗ ನಾನು ಹೇಳ್ತೇನೆ. ಟೇಬಲ್ ಮೇಲೆ ಒಂದು, ಪಾತ್ರೆಯಲ್ಲಿ ಮೂರು, ಒಟ್ಟಿಗೆ ನಾಲ್ಕಾಯ್ತಲ್ಲ, ನಾಲ್ಕು ಜನರಿಗೆ ಸಮಪಾಲು ಮಾಡುವ ಒಂದೊಂದು ಹಂಚಬಹುದು.
ಆಯಿತು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ. ಅದೇ ರೀತಿ ಫಸ್ಟ್ ಟೈಮ್ Kinis Vasari ನೋಡೋದಾದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. Thank you, take care. Next ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ.